ನಮಸ್ಕಾರ, ನಾನು ನಿಮ್ಮ ಗುರುರಾಜ್ ಕುಲಕರ್ಣಿ, ಚಾರ್ಜ್ ಶೀಟ್ ಸಿನಿಮಾದ ನಿರ್ದೇಶಕ. ಇವತ್ತು ನಮ್ಮ ಆತ್ಮೀಯ ಗೆಳೆಯರೊಬ್ಬರು JAM Pictures ವತಿಯಿಂದ ಡಿ.ವಿ.ಜಿಯವರ ಮಂಕುತಿಮ್ಮ ಕಗ್ಗ ಅಭಿಯಾನ ಇಟ್ಕೊಂಡಿದ್ರು. ಈ ಅಭಿಯಾನದಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ಸೊ ಹಾಗಾಗಿ ಕಗ್ಗ ಓದ್ತಾ ಹೋಗೋಣ. ತನ್ನ ರುಚಿ ರಾಮ ರುಚಿ, ತನ್ನ ಸಂತುಷ್ಟಿ ಪರಿ ಪೂರ್ಣ ಒಪ್ಪುದು ರಾಮ ಸಂತುಷ್ಟಿಯಿಂದೆ ಎನ್ನುವ ಸಹಜದ ದೈವಾತ್ಮ ಭಾವದಲ್ಲಿ ಧನ್ಯಳಾದಳು ಶಬರಿ. ಈ ಕಗ್ಗದ ಸಾರಾಂಶ, ಶ್ರೀರಾಮನು ತನ್ನ ಸೇವೆಯಿಂದ ಸಂತೃಪ್ತನಾದರೆ ತನ್ನ ರುಚಿಯು ರಾಮರುಚಿಯಾಗುವುದು, ನನ್ನ ಸಂತುಷ್ಟಿ ಪರಿಪೂರ್ಣವಾಗುವುದು ಎನ್ನುವ ಸಹಜ ದೈವಭಾವದಿಂದ ಶಬರಿಯು ಧನ್ಯಳಾದಳು. ಗುರುಗಳಾದ ಮತಂಗ ಮಹರ್ಷಿಗಳ ಅಣತಿಯಂತೆ ರಾಮ ಲಕ್ಷ್ಮಣರಿಗೆ ಫಲ ನೀಡಿ ಮೋಕ್ಷ ಫಲ ಹೊಂದಿದಳಲ್ಲವೇ? ಈ ಒಂದು ಕಗ್ಗ ಡಿ.ವಿ.ಜಿಯವರ ಮಂಕುತಿಮ್ಮ ಕಗ್ಗದ ಆಯ್ದ ಭಾಗ. ಈ ಒಂದು ಅವಕಾಶ ಅಂದರೆ ಕಗ್ಗ ಓದುವ ಒಂದು ಅವಕಾಶ ಕೊಟ್ಟಿದ್ದಂಥ, ಕ್ಷಮಿಸಿ, ಕಗ್ಗ ಓದುವಂಥ ಒಂದು ಅವಕಾಶ ಕೊಟ್ಟಂಥ JAM Pictures ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.